ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಬಿಗ್ ಬಾಸ್ ಪ್ರೋಮೋ ನೋಡಿದ್ರ? ಮೂರು ವಾರದಿಂದ ವಿಪರೀತ ಇರಿಟೇಟ್ ಆಗ್ತಾ ಇದ್ದಿದ್ದು ಒಂದು ಟೀಮ್ ಇವಾಗ ಬೇರೆ ಆಗಿದೆ. ಅಶ್ವಿನಿ ಮತ್ತೆ ಜಾನ್ವಿ ಜಗಳ ಮಾಡ್ಕೊಂಡಿದ್ದಾರೆ. ಅದು ಟಾಸ್ಕ, ಸ್ಕ್ರಿಪ್ಟೆಡ್, ಇಬ್ರು ಪ್ಲಾನ್ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ. ಅಶ್ವಿನಿ ಏನ್ ಹೇಳಿದ್ದು, ನಿಮ್ಮಿಂದ ನಂಗೆ ಕಳಂಕ ಬರ್ತಾ ಇದೆ, ನಿಮ್ ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು ಅಂದ್ಕೊಂಡು ನನ್ನ ಬಾವಿಗೆ ತಳ್ತಾ ಇದ್ದೀರಾ, ನಿಮ್ಗಿಂತ ಮುಂಚೆ ನಾನೇ ಮನೆಗೆ ಹೋಗ್ಬೇಕು ಅಂತ ಕಾಯ್ತಾ ಇದ್ದೀರಾ ಅಂತ. ಆ, ಅಂದ್ರೆ ಈ ಇಲ್ಲಿ ತನಕ ನಾವು ಕಪಲ್ಗಳನ್ನ ನೋಡಿದ್ರೆ ಅಥವಾ ಫ್ರೆಂಡ್ಸ್ಗಳನ್ನ ನೋಡಿದ್ರೆ ಇದ್ರೆ ಹಿಂಗಿರ್ಬೇಕಪ್ಪ ಅಂತ ಅನಿಸ್ತಾ ಇತ್ತು. ಬಟ್ ಜಾನ್ವಿ ಅಶ್ವಿನಿ ಕಾಂಬಿನೇಷನ್ ನೋಡಿದಾಗ ತುಂಬಾ ಜನಕ್ಕೆ ಇಷ್ಟ ಆಗಿದ್ದಕ್ಕಿಂತ ಹೆಚ್ಚಾಗಿ ತುಂಬಾ ಜನಕ್ಕೆ ಥೋ ಇವರಿಬ್ರು ಯಾಕೆ ಹಿಂಗಾಡ್ತಾರೆ, ಮೊದಲು ಬೇರೆ ಬೇರೆ ಆಗ್ಬೇಕು ಅಂತ ತುಂಬಾ ಜನಕ್ಕೆ ಅನ್ಸಿದೆ ಅಂತ ಅನ್ಕೊಳ್ತೀನಿ ನಾನು. ಪ್ರೋಮೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು? ಯಾರಿಗ್ರಿ ಗೊತ್ತು, ರಾತ್ರಿ ಇಬ್ರು ಒಟ್ಟಿಗೆ ಮಲ್ಕೋಬೇಕಾದ್ರೆ ಇನ್ನೊಂದು ಕಂಟೆಂಟ್ ಕೊಡೋಣ ಅಂತ ಏನಾದ್ರು ಇದನ್ನ ಶುರು ಮಾಡ್ಕೊಂಡ್ರ ಅಥವಾ ಬಿಗ್ ಬಾಸ್ ಸೆಟ್ ಟಾಸ್ಕ್ ಕೊಟ್ಟಿದಾರ ಗೊತ್ತಿಲ್ಲ. ಯಾಕಂದ್ರೆ ಆ ಗೆಜ್ಜೆ ಇಟ್ಕೊಂಡು ನಾಗೋಲಿ ಮಾಡಿದ್ರಲ್ಲ ರಕ್ಷಿತನ್ನ, ಒಂದು ಕಂಟೆಂಟ್ ಕೊಡೋಣ ಕಂಟೆಂಟ್ ಕೊಡೋಣ ಅಂತ, ಇದು ಇನ್ನೊಂದು ಕಂಟೆಂಟಾ ಗೊತ್ತಿಲ್ಲ. ಮೇಲ್ನೋಟಕ್ಕೆ ಇಬ್ರು ಬೇರೆ ಬೇರೆ ಆಗೋಣ ಅನ್ಕೊಂಡು ಏನಾದ್ರು ಡ್ರಾಮಾ ಮಾಡ್ತಾ ಇದ್ದಾರಾ ಗೊತ್ತಿಲ್ಲ. ಜಾನ್ವಿ ನನ್ನಾಟ ನಾನು ಆಡ್ತಾ ಇದ್ದೀನಿ, ನಿಮ್ಮಾಟ ನೀವು ಆಡಿ ಅಂತ ಹೇಳಿದ್ದಾರೆ. ಈ ಫ್ರೆಂಡ್ಶಿಪ್ ಕಟ್ ಮುಂಚೆನೇ ಆಗಿದ್ರೆ ಬಹುಶಃ ಮ್, ಇನ್ನೂ ಚೆನ್ನಾಗಿರ್ತಾ ಇತ್ತಾ ಅಂತ ಯಾರಿಗೊತ್ತು. ಅಶ್ವಿನಿ ಅವ್ರಿಗೆ ಇಲ್ಲಿ ತನಕ ಜಾನ್ವಿ ಜೋಡಿ ಆಗಿದ್ರು, ಇನ್ ಮುಂದಕ್ಕೆ ಕ್ಯಾಪ್ಟನ್ ರಘು ಫ್ರೆಂಡ್ಶಿಪ್ ಸಿಕ್ಕಿದ್ದಕ್ಕೆ ಏ ನನ್ಗೆ ಜಾನ್ವಿ ಅಗತ್ಯ ಇಲ್ಲ, ಇನ್ ಮುಂದೆ ಇಲ್ಲಿರ್ತೀನಿ ಅನ್ಕೊಂಡ್ರೆ ಗೊತ್ತಿಲ್ಲ. ಬಟ್ ಒಂಟಿ ಆಗಿದ್ಯಾರು ಹೇಳಿ? ಜಾನ್ವಿ. ಈಗ ಅಶ್ವಿನಿಗೆ B B K sorry captain ಇವರು ರಘು ಸಿಕ್ಕಿದ್ದಾರೆ, ಜಾನ್ವಿ ಒಬ್ಳೆ ಒಬ್ಬಂಟಿ. ಇವಾಗ ಜಾನ್ವಿ ಯಾರು ಫ್ರೆಂಡ್ಶಿಪ್ ಮಾಡ್ಕೊಳ್ತಾರೆ? ಸುಮ್ಮನೆ ರಾಶಿಕಾ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ್ಲೇ ಹೇಳಿದ್ರು ಏನಂತ, ನಿಮ್ದು ಕೆಪಾಸಿಟಿ ಅಥವಾ ಕೇಪಬಲ್ ಬೇರೆ ಇದೆ, ನೀವು ಯಾಕೆ ಒಬ್ರ ಜೊತೆಗೆ ಆಶ್ರಯ ಆಶ್ರಯ ಅಂದ್ಕೊಂಡು ವಿಪರೀತ ನಿಮ್ಮ ಬ್ರೈನ್ ಮಾರ್ಕೊಳ್ತಾ ಇದ್ದೀರಿ, ನಿಮ್ಮ ತಾಕತ್ತು ಅಥವಾ ನೀವು ಬಂದಿರೋದು ಇಂಡಿವಿಜುವಲ್ ಆಗಿ ಆಟ ಆಡೋಕ್ಕೆ, ಅದನ್ನ ನೀವು ತೋರಿಸ್ಬೇಕು ಅಂದಿದ್ದಕ್ಕೆ ಪಾಪ ಅವರಿಬ್ರು ನಡುವೆ ಜಗಳ ಆಯಿತು. ಮಡಕೆ ಹಾಕಿ ಫೋಟೋ ಹಾಕಿ ಹೊಡಿಯೋದ್ರಲ್ಲಿ ರಾಶಿಕನ್ ಫೋಟೋನೇ ಹೊಡೆದಿದ್ರು ಯಾರೋ ಜಾನ್ವಿ. ಬಟ್ ಬಂದಿದ್ದ ದಿನನೇ ರಾಶಿಕಾ ಹೇಳಿದ್ರು ಏನಂತ, ಹೊರಗಡೆ ಬೇಡ, ಇದು ಸರಿ ಆಗ್ತಲ್ಲ, ನೆಗೆಟಿವ್ ಆಗಿ ಪೋಟ್ರೆ ಆಗ್ತಾ ಇದ್ದೀರಾ ನೀವು, ದಯವಿಟ್ಟು ನೀವು ಇಂಡಿವಿಜುವಲ್ ಆಟ ಆಡಿ, this is the right time ಅಂತ. ಬಟ್ ಜಾನ್ವಿ ಕೇಳಿರ್ಲಿಲ್ಲ, ತುಂಬ ಕಂಫರ್ಟ್ ಝೋನಿಗೆ ಹೋದ್ರು. ಕಂಫರ್ಟ್ ಝೋನಿಗೆ ಹೋಗೋಕ್ಕೆ ಇದು ಮನೆ ಅಲ್ಲ. ಆ್ಯಂಡ್ ಅಕ್ಕ ತಂಗಿ ಸಂಬಂಧ ಇದೆಯಲ್ಲ, ಅದು ರಿಯಲ್ ಲೈಫಲ್ಲೇ ಉಳ್ಕೊಳ್ಳಲ್ಲ. ಇನ್ನು ಹೋಗಿರೋದು ಇಬ್ರು ಕೂಡ ಗೇಮ್ ಆಡೋಕ್ಕೆ, ಇಬ್ರು ಕೂಡ ಪ್ರಚಾರ ತಗೊಳಕ್ಕೆ, ಇಬ್ರು ಕೂಡ ನಾನು ಗೆಲ್ಲಬೇಕು ಅಂತಲೇ. ಅಲ್ಲೋಗಿ ಅಕ್ಕ ತಂಗಿ ವರ್ಕೌಟ್ ಆಗುತ್ತಾ concept? I don't think so. ಅಥವಾ ಲಾಸ್ಟ್ ಬಿ ಬಿ ಕೆ ನೋಡಿದಾಗ ಅಥವಾ ಬಿಗ್ ಬಾಸ್ ನೋಡಿದಾಗ ಗೌತಮಿ ಮೋಕ್ಷಿತ ಕೂಡ ಹಿಂಗೆ ಇದ್ರು ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ. ಬಟ್ ಬಿಗ್ ಬಾಸ್ ಒಂದು ಟಾಸ್ಕ್ ಕೊಟ್ಟು ಇಬ್ರು ಬೇರೆ ಬೇರೆ ಮಾಡ್ತು. ಇದು ಕೂಡ ಹಂಗೇನಾ? The real Bigg Boss Ashwini ಮತ್ತೆ ಜಾನ್ವಿ ನಡುವೆ ಇನ್ ಮುಂದಕ್ಕೆ ಶುರುವಾಗುತ್ತಾ ಅಂತ. ಇವರಿಬ್ರು ಫ್ರೆಂಡ್ಶಿಪ್ ಕಟ್ ಆಗಿದ್ದು ನಿಮ್ಗೆ ಏನ್ ಅನ್ಸುತ್ತೆ? ಆಮೇಲೆ ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ, ಇದು ವೇಕಪ್ ಕಾಲ್ ಅಂತ ಹೋದ್ರಲ್ಲ ರಘು, ಇದೊಂಥರ ಕೈಗೊಂಬೆ ಆಗ್ಬಿಟ್ರ ಅಶ್ವಿನಿಗೆ ಅಂತ. ಅಶ್ವಿನಿ ಅವ್ರ ಮಾತಲ್ಲಿ ಆ ತಾಕತ್ತಿದೆ, ತಮ್ಮನ್ನ ಎಂಥವ್ರಿಗೂ ತಮ್ಮ ಹತ್ರಕ್ಕೆ ಸೆಳ್ಕೊಳ್ಳೋ ಕೆಪಾಸಿಟಿ ಇದೆ, ಅದನ್ನು ತುಂಬ ಸಲ ಪ್ರೂವ್ ಮಾಡಿದ್ದಾರೆ ಅವರು. ಸೊ ರಘು ಇದರಲ್ಲೆಲ್ಲಾದ್ರೂ ಬಕ್ರ ಆಗ್ತಾ ಇದ್ದಾರಾ ಗೊತ್ತಿಲ್ಲ. ಬಟ್ ಅಶ್ವಿನಿಗೆ ಈಗ ಜಂಟಿಯಾಗಿ ರಘು ಸಿಕ್ಕರು, ಅಂದರೆ ಗೇಮ್ನಲ್ಲಿ ಫ್ರೆಂಡ್ ಆಗಿ. ಜಾನ್ವಿಗೆ ಯಾರು? ಜಾನ್ವಿ ಬರೀ ಅಶ್ವಿನಿ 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 ಅಂದ್ಕೊಂಡು ಯಾ ಮಾರಿದ್ರು ಅಂತ ಬೇಡವಾಗಿತ್ತು, ಇಂಡಿವಿಜುವಲ್ ಆಗಿ ಆಟ ಆಡಬೇಕಿತ್ತು ಜಾನ್ವಿ. ಆಮೇಲೆ ಅವ್ರಿಗೆ ಅವ್ರದ್ದೇ ಆದ ಕೆಪಾಸಿಟಿ ಇದೆ ಜಾನ್ವಿಗೆ, ಒಳಗೋಗಿ ಒಳ್ಳೆ ಆಟ ಆಡಿ ಎಷ್ಟು ದಿನ ಇರ್ತಾರೋ ಅಲ್ಲಿ ತನಕ ಬಂದಿದ್ರೆ ಆಗ್ತಾಯಿತ್ತು. ಸುಮ್ಮನೆ ಅಶ್ವಿನಿ ಮಾತು ಕಟ್ಕೊಂಡು ರಕ್ಷಿತನ ಎದುರಾಕೊಂಡು ಎಲ್ಲರ ದೃಷ್ಟಿಲೂ ಜಾನ್ವಿ ಯಾಕೆ ಹಿಂಗೆ ಆಡ್ತಾ ಇದ್ದಾರಪ್ಪ ಅನ್ನಂಗ ಮಾಡ್ಕೊಬಿಟ್ಟಿದ್ರು. ನೋಡೋಣ ಇವತ್ತಿಂದ ಹೆಂಗಿರುತ್ತೆ ಗೇಮ್ ಅಂತ. ಆಮೇಲೆ ಇನ್ನೊಂದು ಏನು ಹೇಳಿ, ಒಟ್ಟಿಗೆ ಮಲ್ಕೊಳ್ತಾ ಇದ್ರು ಡೇ ಒನ್ನಿಂದ ಇಬ್ರು ಒಂಟಿಯಾಗಿ ಬಂದ್ರು ಜಂಟಿ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದೆ ಇವರು. ಅದನ್ನ ನಿಧಾನಕ್ಕೆ ಬಿಡಿಸಿ ಬಿಡಿಸಿ ಸುದೀಪ್ ಅವರು ಹೇಳೋ ಪ್ರಯತ್ನ ಮಾಡಿದ್ರು, ಬಟ್ ಕೇಳಿಸ್ಕೊಳ್ಳಿಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿ ರಾಶಿಕನು ಅದನ್ನೇ ಹೇಳಿದ್ರು, ಬಟ್ ಇವ್ರು ಕೇಳಿಸ್ಕೊಳ್ಳಿಲ್ಲ. ಒಂದು ಈಗ ಒಂಟಿ ಜಂಟಿ ಕಾನ್ಸೆಪ್ಟ್ ಮಾಡಿದ್ರಲ್ಲಪ್ಪ ಬಿ ಬಿ ಕೆಯಲ್ಲಿ, ಅಂದರೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ಅಲ್ಲಿ ಒಂಟಿನ ಇವರು ಜಂಟಿನ ಗೊತ್ತೇ ಆಗ್ಲಿಲ್ಲ. ಒಟ್ಟಿಗಿದ್ದಿದ್ದೇನು ಕೇಳ್ತೀರಿ, ಅವ್ರು ಯಾರಾದ್ರೂ ಇವ್ರ ವಿರುದ್ಧವಾಗಿ ಮಾತಾಡಿದ್ರೆ ಇವರು ಜಗಳಕ್ಕೆ ಹೋಗೋದೇನು ಕೇಳ್ತೀರಿ, ಒಟ್ಟಿಗೆ ಮಲ್ಕೊಳ್ಳೋದೇನು ಕೇಳ್ತೀರಿ, ವಿಪರೀತ ನೆಕ್ಸ್ಟ್ ಲೆವೆಲ್ ಅಕ್ಕ ತಂಗಿಗೂ ಮೀರಿದ ಸಂಬಂಧ ತೋರಿಸ್ತಾ ಇದ್ರು. ಇವತ್ತಿಂದ ಇಬ್ರು ಒಂದೇ ಬೆಡ್ ಶೇರ್ ಮಾಡ್ತಾರ ಅಥವಾ ಹೆಂಗೆ? ಜಾನ್ವಿ ಒಂದ್ ಬೆಡ್ಡಲ್ಲಿ, ಅಶ್ವಿನಿ ಇನ್ನೊಂದು ಬೆಡ್ಡಲ್ಲಿ ಹೋಗ್ತಾರಾ ಗೊತ್ತಿಲ್ಲ. ವಿಪರೀತ ಕ್ಯೂರಿಯಾಸಿಟಿ ಇದೆ ಇವತ್ತಿನ ಬಿಗ್ ಬಾಸ್ ಪ್ರೋಮೋ. ನಿಮ್ಗೆ ಅನ್ನಿಸ್ತು ಇದು ಡ್ರಾಮಾ ಅಥವಾ ಕಂಟೆಂಟ್ ಕೊಡೋಕ್ಕೆ ಏನಾದರೂ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ಮತ್ತೆ ಬಕ್ರ ಮಾಡ್ತಾ ಇದ್ದಾರೆ ಅಂತನಾ, ಅಥವಾ ಬಿಗ್ ಬಾಸ್ ಏನಾದರೂ ಟಾಸ್ಕ್ ಕೊಟ್ಟಿದೆ ಅಂತನಾ, ಅಥವಾ ರಿಯಲ್ ಆಟ ಇನ್ನು ಮುಂದಕ್ಕೆ ಶುರು ಅಂತನಾ? ಏನ್ ಅನ್ನಿಸ್ತು ನಿಮಗೆ? ಆ್ಯಂಡ್ ರಘು ಇಂಡಿವಿಜುವಲ್ ಆಗಿ ಆಡಬೇಕು ಅಂತ ಅನ್ನಿಸ್ತಾ ಇಲ್ವಾ ನಿಮಗೆ? ನಿನ್ನೆ ಮೊನ್ನೆ ಹೋಗಿದ್ ರಾಶಿಕಾ ಕೂಗಾಡಿರ್ಬೋದು, ಜಗಳಗಂಟಿ ಅಂತ ಅನ್ನಿಸ್ಕೋಬೋದು, ಬಟ್ ಸ್ಟಿಲ್ ರಾಶಿಕಾ ಬೇಡ ಬಿಡಿ, ರಕ್ಷಿತನ ಬಗ್ಗೆ ಮಾತಾಡೋಣ. ಏನ್ರಿ ಅವ್ರ ವಯಸ್ಸೇನೋ, ಅವ್ರು ಮಾತಾಡೋದು ಅಂದರೆ ಮಾತಾಡೋದು ಅನ್ನೋಕ್ಕಿಂತ ಅವ್ರು ಯೋಚನೆ ಮಾಡೋ ಕೆಪಾಸಿಟಿ ಹೆಂಗಿದೆ ಹೇಳಿ? ಎಕ್ಸಾಕ್ಟಾಗಿ ಜಡ್ಜ್ ಮಾಡ್ತಾರೆ. ನಾವು ಯಾರ್ದೋ ಬಗ್ಗೆ ಜಡ್ಜ್ ಮಾಡ್ತಾ ಇರ್ತೀವಿ ಅನ್ಕೊಳ್ಳಿ ಬಿಗ್ ಬಾಸ್ ಮನೆಯೊಳಗೆ, ಬಟ್ ಈ ರಕ್ಷಿತಾ ಹೇಳಿದ ಮೇಲೆ ಹೌದಲ್ವಾ ಅಂತ ಅವ್ರ ಪಾಯಿಂಟ್ ಆಫ್ ವ್ಯೂನಲ್ಲಿ ಹೋಗಿ ಯೋಚನೆ ಮಾಡೋಂಗಾಗುತ್ತೆ. ಹಂಗೆ ಒಳ್ಳೊಳ್ಳೆ ವ್ಯಾಲಿಡ್ ಪಾಯಿಂಟ್ಸ್ ಆಗ್ತಾರೆ. ನನಗಂತೂ ರಕ್ಷಿತಾ ಮಾತಾಡೋದ್ರಲ್ಲಿ ಅಥವಾ ಅವ್ರು ಯೋಚನೆ ಮಾಡೋ ವೇ ಇದೆಯಲ್ಲ ತುಂಬ ಮೆಚೂರ್ಡ್ ಅಂತ ಅನ್ನಿಸ್ತು. ಇವರಿಬ್ಬರೇ ಬಕ್ರ ಆಗಿದ್ದು, ಅವ್ರಿಗಿನ್ ಟಾರ್ಗೆಟ್ ಮಾಡಿ ಮಾಡಿ ಅಶ್ವಿನಿ ಮತ್ತೆ ಜಾನ್ವಿ ಒಂಥರ ವಿಲನ್ ಆಗ್ಬಿಟ್ರು ಬಿಗ್ ಬಾಸ್ ಮನೇಲಿ ಮಾತ್ರ ಅಲ್ಲ, ಹೊರಗಡೆನೂ ಕೂಡ. ಬಟ್ ಈಗ ಅಶ್ವಿನಿಗೆ ರಘು ಜೋಡಿ, ಜಾನ್ವಿಗೆ ಯಾರು ಜೋಡಿ? ಜಾನ್ವಿ ದಿಕ್ಕಪ್ಪ ಅಲ್ಲ, ಗೊತ್ತಿಲ್ಲ. ಏನನ್ನಿಸ್ತು ನಿಮಗೆ? ಕಾಮೆಂಟ್ ಹಾಕಿ. ಇವತ್ತಿನ ಪ್ರೋಮೋ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಇಬ್ರು ಒಂದೇ ಬೆಡ್ ಶೇರ್ ಮಾಡ್ತಾರಾ, ದೂರ ದೂರ ಹೋಗ್ತಾರಾ? ಅಶ್ವಿನಿಗೆ ರಘು, ಜಾನುಗೆ ಯಾರು? Give a comment. Bye.